ನಮಸ್ತೆ ಆತ್ಮೀಯ ಎಲ್ಲ ಯೋಗ ಬಂಧುಗಳೇ, ನಮ್ಮ ಜೊತೆ ಇದ್ದಾರೆ ಲಲಿತಾ ಎಂ ಎಸ್ ಅವರು. ಇವರು ವಿವೇಕಾನಂದ ಕೇಂದ್ರ ವಿದ್ಯಾಲಯದ ಕಲ್ಲುಬಾಳು ಕಲ್ಪ ಸಂಘಟನಾ ಪ್ರಮುಖರಾಗಿದ್ದು ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಹೇಳಿಕೊಳ್ಳೋದೇನಂತಂದ್ರೆ, ನಾನು ಸಂಘಟನಾ ಪ್ರಮುಖ ಪ್ರಕಲ್ಪದ ಪ್ರಮುಖರಲ್ಲ, ಆಜೀವನ ಕಾರ್ಯಕರ್ತೆ ಅನ್ನೋ ಒಂದು ಸಹಜವಾದಂತಹ ಒಂದು ಮನಸ್ಥಿತಿಯಿಂದ ಹೇಳ್ಕೊಳ್ತಾ ಇದ್ದಾರೆ. ಸೊ ಇವರ ಒಂದು ಪರಿಚಯವನ್ನ ನಾವು ಈಗ ಮಾಡಿಕೊಂಡಿದ್ವಿ. ಅವರಿಂದನೇ ಒಂದು ಚೂರು ಪರಿಚಯವನ್ನ ಕೇಳ್ಕೊಂಡು ಬರೋಣ ಬನ್ನಿ. ಜಿ, ನಿಮ್ಮ ಪರಿಚಯವನ್ನ, ಹಾಗೆ ನಿಮ್ಮ ಮೂಲತಃ ಊರು ಯಾವ ಊರು ಮತ್ತೆ ಹೇಗೆ ಎಲ್ಲಿಂದ ಬಂದಿದೆ?
ನಾನು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಹತ್ತಿರ ಇರುವಂಥ ಒಂದು ಮಲ್ಲೇಸರ ಅನ್ನೋ ಗ್ರಾಮದಿಂದ ಬಂದವಳು. ಶರಾವತಿ ನದಿ ನಮ್ಮೂರ ಹತ್ತಿರದಲ್ಲೇ ಉದ್ಭವಿಸಿತು.
ವಿವೇಕಾನಂದ ಕೇಂದ್ರಕ್ಕೆ ಸೇರ್ಕೊಳ್ಬೇಕಾದ್ರೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಮತ್ತೆ ಏನು ಪ್ರೇರಣೆ ನಿಮಗೆ ಈ ಒಂದು ಕೇಂದ್ರಕ್ಕೆ ಸೇರ್ಕೊಳ್ಳಿಕ್ಕೆ?
ತುಂಬ ಚಿಕ್ಕ ವಯಸ್ಸಲ್ಲೇ ಮನಸ್ಸಲ್ಲೊಂದು ದೊಡ್ಡ ಪ್ರಶ್ನೆ ಬರ್ತಾ ಇತ್ತು, ಈ ಮನುಷ್ಯ ಜೀವನಕ್ಕೆ ಏನು ಅರ್ಥ ಇದೆ, ನಾವು ಯಾಕೆ ಹುಟ್ಟುತ್ತೀವಿ, ನಾವು ಯಾಕೆ ಇಷ್ಟೆಲ್ಲ ಜೀವನದಲ್ಲಿ ಕಷ್ಟಪಡಬೇಕು, ಒಂದು ದಿನ ಸಾಯೋದಿಲ್ವಾ ಅನ್ನೋ ಪ್ರಶ್ನೆ ತುಂಬ ಚಿಕ್ಕ ವಯಸ್ಸಲ್ಲಿ, ಒಂದು ಆರು ಏಳು ವಯಸ್ಸಲ್ಲೇ ಬರ್ತಾ ಇತ್ತು. ಆ ಪ್ರಶ್ನೆಗೆ ಉತ್ತರ ಹುಡ್ಕೊಂಡು ಕೊನೆಗೆ ವಿವೇಕಾನಂದ ಕೇಂದ್ರದವರೆಗೂ ಬಂದಿದ್ದೀನಿ.
ತಮ್ಮ ವಿದ್ಯಾಭ್ಯಾಸ ಎಲ್ಲ ಹೇಗಾಯ್ತು?
ನಾನು ಎಮ್ ಎಸ್ ಸಿವರೆಗೆ ಓದಿದ್ದೀನಿ ಮ್ಯಾಥ್ಸಲ್ಲಿ, ಮಂಗಳೂರು ಯೂನಿವರ್ಸಿಟಿ.
ಕೇಂದ್ರಕ್ಕೆ ಸೇರ್ಕೊಂಡ್ಮೇಲೆ ಪ್ರತ್ಯೇಕವಾಗಿ ಕೇಂದ್ರದಲ್ಲೇ ಮಾತ್ರ ಇರ್ತೀರಾ ಅಥವಾ ಬೇರೆ ಬೇರೆ ಕಡೆನೂ ಕೂಡ ಸೇವೆಗಳನ್ನ ಸಲ್ಲಿಸ್ತಾ ಹೋಗ್ತೀರಾ, ಹೇಗೆ?
ನಾವು ವಿವೇಕಾನಂದ ಕೇಂದ್ರದ ಜೀವನವೃತ್ತಿ ಕಾರ್ಯಕರ್ತರು. ಅಂದರೆ ನಾವು ನಮ್ಮ ಜೀವನವನ್ನೇ ಈ ಸಂಸ್ಥೆಗಾಗಿ ಅರ್ಪಣೆ ಮಾಡಿರೋರು. ಹಾಗೆ ಸಂಸ್ಥೆಯಲ್ಲಿ ನಮಗೆ ಯಾವ ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿ ಪ್ರಕಾರ ನಾವು ಅದು ಏನೇ ಆಗಿರ್ಬೋದು, ಯಾವ ಜಾಗನೂ ಆಗಿರ್ಬೋದು ಅಥವಾ ಯಾವುದೇ ಒಂದು ದಾಯಿತ್ವನೂ ಆಗಿರ್ಬೋದು, ಅದನ್ನು ಒಪ್ಕೊಂಡು ಅಲ್ಲಿ ಹೋಗಬೇಕಾಗುತ್ತೆ.
ಹಾಗಾದ್ರೆ ಈ ಒಂದು ಕೆಲಸವನ್ನ, ಈ ಒಂದು ಸೇವೆ ಮಾಡ್ತಾ ಇದ್ದೀರಾ, ಈ ಒಂದು ಸೇವೆಗೆ ಗೌರವ ಧನದ ರೂಪದಲ್ಲಿ ಏನಾದ್ರೂ ಸಂಸ್ಥೆ ಕೊಡ್ತಾ ಇದೆಯೋ ಅಥವಾ ಹೇಗೆ?
ಇದು ಆ ರೀತಿ ಅಲ್ಲ. ಹೇಗೆ ಮನೆಯಲ್ಲಿ ಅಪ್ಪ ಅಮ್ಮ ಮಕ್ಕಳು ನೋಡ್ಕೋತಾರೆ, ಅದೇ ರೀತಿ ನಾವು ಈ ಸಂಸ್ಥೆಯ ಮಕ್ಕಳು ಅಂತ ಹೇಳ್ಬೋದು.
ಹಾ ಹಾ
ಹಾಗಾಗಿ ನಮ್ಮ ಯೋಗಕ್ಷೇಮವನ್ನು ಈ ಸಂಸ್ಥೆ ನೋಡ್ಕೊಳ್ಳುತ್ತೆ.
ಸಂಸ್ಥೆ ನೋಡ್ಕೊಳ್ಳುತ್ತೆ.
ಅಲ್ಲದೆ ನಮಗೆ ಅಂತ ಪ್ರತ್ಯೇಕವಾದ ಯಾವುದೇ ರೀತಿಯಾದ ಗೌರವಧನ ಇರಲ್ಲ.
ಹಾಗಾದ್ರೆ ನಿಮ್ಮ ಆರೋಗ್ಯದ ಯೋಗಕ್ಷೇಮವನ್ನು ಕೂಡ ಸಂಸ್ಥೆ ನೋಡ್ಕೊಳ್ಳುತ್ತೆ ಅಂತ ಆಯ್ತು, ಪ್ರತಿಯೊಂದನ್ನು ಕೂಡ ನೋಡ್ಕೊಳ್ಳುತ್ತೆ.
ಪ್ರತಿಯೊಂದನ್ನು ಪ್ರತಿಯೊಂದನ್ನು
ಈ ಒಂದು ಸ್ಥಳಕ್ಕೆ ನೀವು ಬರ್ಬೇಕಾದ್ರೆ ಸಮಾಜದಲ್ಲಿ ಎದುರಿಸಿರುವಂತ ಕಷ್ಟ ಕಾರ್ಪಣ್ಯಗಳೇನಾದ್ರೂ ಇತ್ತಾ, ಹೇಗೆ?
ಅಂದರೆ ವಿವೇಕಾನಂದ ಕೇಂದ್ರದ ಕಾರ್ಯ ನಿರ್ವಹಿಸುವಾಗಲೋ ಅಥವಾ ವಿವೇಕಾನಂದ ಕೇಂದ್ರಕ್ಕೆ ಬರುವಾಗ ನಮ್ಮ
ಈ ಎರಡು ಎರಡು ಅಂದ್ರೆ ವಿವೇಕಾನಂದ ಕೇಂದ್ರಕ್ಕೆ ಬರುವಾಗ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ಅಂದ್ರೆ ನೀವು ಎದುರಿಸುವಂತ ಸಮಾಜದಲ್ಲಿ ಒಬ್ಬ ಮಹಿಳೆಯಾಗಿ ಇದ್ಕೊಂಡು ನೀವು ಸಮಾಜದಲ್ಲಿ ಎದುರಿಸಿರುವಂತ ಕಷ್ಟಗಳಿರ್ಬೋದು, ಜೊತೆಗೆ ವಿವೇಕಾನಂದ ಕೇಂದ್ರಕ್ಕೆ ಬಂದ್ಮೇಲೆ ಆ ಈ ಒಂದು ಸೇವೆಗೆ ತೊಡಗಿಸ್ಕೊಳ್ಳಿಕ್ಕೆ, ಅಂದ್ರೆ ಉದಾಹರಣೆಗೆ ನೀವು ಕೇಂದ್ರದಲ್ಲೇ ಅಷ್ಟೇ ಇರಲ್ಲ ಅಂತ ಹೇಳಿದ್ರಿ, ಕೇಂದ್ರ ಸಂಸ್ಥೆ ಆ ಪ್ರಮುಖರು ಎಲ್ಲಿ ಕಾರ್ಯನಿರ್ವಹಿಸ ಹೇಳ್ತಾರೋ ನೀವು ಅಲ್ಲಿಗೆಲ್ಲ ಹೋಗ್ಬೇಕು ಅಂತ ಹೇಳ್ತಾ ಇದ್ರಿ. ಸೊ ಆಯಾ ಸ್ಥಳಗಳಿಗೆ ಹೋದಾಗ ಆಯಾ ಸ್ಥಳದ ವಾತಾವರಣಗಳು, ಆಯಾ ಸ್ಥಳಕ್ಕೆ ಹೊಂದ್ಕೊಳ್ಳುವಂಥದ್ದು, ಅಲ್ಲಿ ಬರುವಂತ ಕಷ್ಟ ಕಾರ್ಪಣ್ಯಗಳನ್ನು ಹೇಗೆ ನಿಭಾಯಿಸ್ತಾ ಇದ್ರಿ?
ಒಂದು, ನಾನು ವಿವೇಕಾನಂದ ಕೇಂದ್ರಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ. ಆ ಸಮಯದಲ್ಲಿ ನಮ್ಮದು ತುಂಬ ಒಂದು ಚಿಕ್ಕ ಹಳ್ಳಿ, ಜೊತೆಗೆ ಅಪ್ಪ ಅಮ್ಮಂದರು ಕೂಡ ವಿದ್ಯಾವಂತರಾಗಿರಲಿಲ್ಲ. ಹಾಗಾಗಿ ಅಂಥ ಒಂದು ವಾತಾವರಣದಿಂದ ಬಂದಾಗ ಒಂದು ವಿವೇಕಾನಂದ ಕೇಂದ್ರದಲ್ಲಿ ಒಂದು ಪೂರ್ಣಾವಧಿ ಕಾರ್ಯಕರ್ತೆಯಾಗಿ ಹೋಗ್ತೀನಿ ಅಂದಾಗ ಅವರಿಗೆ ಅದು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಯಿತು.
ಹಾ
ಆದರೆ ಅವ್ರ ಜೊತೆಗೆ ಬಂದು ಕನ್ಯಾಕುಮಾರಿಲಿ ಅಲ್ಲಿರೋ ಹಿರಿಯರ ಜೊತೆ ಮಾತಾಡಿಸಿ ಅರ್ಥ ಮಾಡಿಕೊಂಡು ಅವ್ರು ಬಿಟ್ಟು ಹೋದರು. ಹಾಗಾಗಿ ಬೇರೆಯವರು ಎದುರಿಸುವಂಥ ದೊಡ್ಡ ಒಂದು ಕಷ್ಟ ಆ ಸಮಯದಲ್ಲಿ ಬರಲಿಲ್ಲ.
ಹ್ಮ್ ಹ್ಮ್
ಮತ್ತು ವಿವೇಕಾನಂದ ಕೇಂದ್ರ ಸೇರಿದ ನಂತರ ಸಂಸ್ಥೆನೂ ಇನ್ನೂ ಚಿಕ್ಕ ವಯಸ್ಸಲ್ಲೇ ಇತ್ತು. ಎಪ್ಪತ್ತೆರಡು ವಿವೇಕಾನಂದ ಕೇಂದ್ರ ಶುರುವಾಗಿದ್ದು, ನಾನು ಎಂಬತ್ನಾಲ್ಕರಲ್ಲಿ ಸೇರಿದ್ದು.
ಓಹೋ, ಹನ್ ಹನ್ನೊಂದು ಹನ್ನೆರಡು ವರ್ಷಗಳ ಕಾಲ ವ್ಯತ್ಯಾಸ ಸಂಸ್ಥೆ.
ಕೇವಲ ಹನ್ನೆರಡು ವರ್ಷ ಸಂಸ್ಥೆ ಪ್ರಾರಂಭ ಆಗಿತ್ತು. ಹಾಗಾಗಿ ಆ ಸಂಸ್ಥೆ ಕೂಡ ನಾವು ತುಂಬ ಮಕ್ಕಳು ಅನ್ನೋ ರೀತಿಯೇ ಇತ್ತು. ಹಾಗೆ ಅಲ್ಲಿ ಹಿರಿಯರು ಕೂಡ ನಮಗೆ ಎಲ್ಲ ರೀತಿಯ ಒಂದು ಸಹಾಯ, ಪ್ರೋತ್ಸಾಹ, ಮಾರ್ಗದರ್ಶನ ಎಲ್ಲವೂ ಕೊಡ್ತಾ ಇದ್ರು. ಹಾಗಾಗಿ ಎಲ್ಲೂ ಕಷ್ಟ ಅಂತ ಅನ್ನಿಸ್ಲಿಲ್ಲ, ಆದರೆ ತುಂಬ ಪ್ರೇರಣೆ ಅಂತ ಅನ್ನಿಸ್ತಾ ಇತ್ತು. ಉದಾಹರಣೆಗೆ ತಮಿಳುನಾಡಲ್ಲಿ ಫಸ್ಟ್ ಪೋಸ್ಟಿಂಗ್, ಅದು ಹಳ್ಳಿಗಳಲ್ಲಿ. ಅಲ್ಲಿ ಹೋಗಿ ಹಳ್ಳಿಗಳಲ್ಲಿ ದೀಪ ಪೂಜೆ, ದೇವಸ್ಥಾನಗಳೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ರೈಟ್.
ಅಲ್ಲಿ ತುಂಬ ಜಾತಿಯ ಸಮಸ್ಯೆಗಳು ತುಂಬ ಜಾಸ್ತಿ. ಹಳ್ಳಿಲೆಲ್ಲ ಹೆಂಗಸರನ್ನು ಒಟ್ಟಿಗೆ ಸೇರಿಸಿ ದೀಪ ತಗೊಂಡು ದೇವಸ್ಥಾನಕ್ಕೆ ಪೂಜೆಗೆ ಅಂತ ಹೋದರೆ ದೇವಸ್ಥಾನದ ಪೂಜಾರಿ ದೇವಸ್ಥಾನದೊಳಗಡೆ ನೀವು ಯಾರು ಬರಬೇಡಿ ಅಂತ ಹೇಳೋರು.
ಹಾ
ಆ ಸಮಯದಲ್ಲಿ ರೋಡಲ್ಲೇ ಹೆಂಗಸರನ್ನ ಕೂರಿಸಿ ದೀಪ ಪೂಜೆ ಮಾಡಿ ಬಂದಿದ್ದಿದೆ.
ಓ
ಹಾಗೆ ಒಂದು ಕಾಲದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇತ್ತು. ಇನ್ನೊಂದು, ಆ ಸಮಯದಲ್ಲಿ ತಮಿಳುನಾಡಲ್ಲಿ ಹೆಣ್ಮಕ್ಳು ಸಾಮಾನ್ಯವಾಗಿ ರೋಡಲ್ಲಿ ಓಡಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ತುಂಬ ಸಂಪ್ರದಾಯಬದ್ಧ ಸಮಾಜ ಅಂತ ಹೇಳ್ಬೋದು. ತುಂಬ ಒಂದೊಂದು ಹಳ್ಳಿಗಳಿಗೆ ಎಂಟು ಹತ್ತು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗಿತ್ತು. ಆ ಸಮಯದಲ್ಲಿ ಕುಡಿಯೋ ನೀರಿನ ಬಾಟ್ಲು ಕೂಡ ಬಂದಿರಲಿಲ್ಲ.
ಹಾ
ಹಳ್ಳಿಲಿ ಯಾರಾದರೂ ನೀರು ಕೊಟ್ಟರಷ್ಟೇ ನಾವು ನೀರು ಕುಡಿಬೋದು. ತಮಿಳ್ನಾಡಲ್ಲಿ ನಮ್ಮ ಮುಖ ನೋಡಿ, ನಮ್ಮ ಬಣ್ಣ ನೋಡಿಬಿಟ್ಟು ನಮಗೆ ನೀರು ಕೊಡ್ತಾ ಇರಲಿಲ್ಲ.
ನೀರು ಕೊಡ್ತಾ
ಇಲ್ಲ, ನೀವು ಬೇರೆ ಜಾತಿಯವರು, ಅದಕ್ಕೆ ನಾವು ನಿಮ್ಗೆ ನೀರು ಕೊಡಲ್ಲ ಅನ್ನೋರು. ಹಾಗೆ ಎಷ್ಟೋ ಸರಿ ದಿಂದ ಬೆಳಿಗ್ಗೆ ಐದು ಗಂಟೆಗೆ ಹೋದರೆ ರಾತ್ರಿ ಹತ್ತು ಗಂಟೆವರೆಗೆ ಒಂದು ಹನಿ ಕೂಡ ನೀರು ಕುಡಿದೇನು ವಾಪಸ್ ಬಂದ ಸಮಯಗಳು ಬೇಕಾದಷ್ಟಿದೆ.
ಹ್ಮ್ ಹ್ಮ್
ಹಾಗೆ ಎಲ್ಲಿ ಹೋದ ಕೂಡಲೇ ಫಸ್ಟ್ ಕೇಳ್ತಾ ಇದ್ರೆ ನಿಮ್ಮ ಜಾತಿ ಯಾವುದು ಅಂತ.
ಓ
ಹಾಗೆ ನಾವೆಲ್ಲ ಮನುಷ್ಯ ಜಾತಿ ಅಂತ ಉತ್ತರ ಕೊಡ್ತಾ ಇದ್ವಿ. ಅದು ಅವರಿಗೆಲ್ಲ ಒಪ್ಕೊಳಕ್ಕಾಗದೇ ಇರುವಂಥ ವಿಷಯ.
ಹೌದು ಹೌದು.
ಆದರೆ ಅದ್ರಲ್ಲಿ ನಮಗೆ ಅದರಲ್ಲಿ ಏನೋ ಒಂದು ಉತ್ಸಾಹ, ಏನೋ ಒಂದು ನಮ್ಮ ಸಮಾಜ ಹೀಗಿದೆ ಅಲ್ಲ, ಇಂಥ ಸಮಾಜ ನಾವು ಸ ಸೇವೆ ಮಾಡಬೇಕು ಅನ್ನೋ ಒಂದು ಪ್ರೇರಣೆನೂ ಜಾಸ್ತಿ ಬರ್ತಾ ಇತ್ತು. ಅದೊಂದು ಕಷ್ಟ ಅಂತ ಯಾವತ್ತೂ ಅನ್ನಿಸ್ತಾನೆ ಇರಲಿಲ್ಲ.
ಜಾಸ್ತಿ ಅನ್ಸಿರ್ಲಿಲ್ಲ. ಹಾ ಹಾ ಹಾ
ಎಷ್ಟೋ ಸರಿ ನಾವು ಸಸ್ಯಾಹಾರಿಗಳು, ಆದರೆ ಸಾಕಷ್ಟು ಹಳ್ಳಿಗಳ ಎಲ್ಲ ಮಾಂಸಾಹಾರಿಗಳೇ ಇರ್ತಾ ಇತ್ತು.
ಹಾ ಹೌದು ಹೌದು.
ಅಂಥ ಸಮಯದಲ್ಲೂ ಕೂಡ ಹಳ್ಳಿಯವರು ನಮಗೇನು ಕೊಡ್ತಾ ಇರಲಿಲ್ಲ. ಹಾಗೆ ಎಷ್ಟೋ ದಿನ ಇಪ್ಪತ್ನಾಲ್ಕು ಗಂಟೆ ಏನು ತಿಂದೆ ಏನು ಕುಡಿದೇನೋ ಇದ್ದ ದಿನಗಳು ಬೇಕಾದಷ್ಟಿದೆ.
ಹ್ಮ್.
ಆದರೆ ಯಾವತ್ತೂ ಯಾವುದು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ನಾವು ಮಾಡ್ತಾ ಇರೋದು ಇನ್ನೊಂದು ದೊಡ್ಡ ಸೇವೆ, ಹಾಗಾಗಿ ಇದೆಲ್ಲ ಒಂದು ಲೆಕ್ಕಕ್ಕೆ ಇಲ್ಲ ಅನ್ನೋ ಒಂದು ಉತ್ಸಾಹ ಇತ್ತು ಆ ಸಮಯದಲ್ಲಿ.
ನೀವು ವಿವೇಕಾನಂದ ಕೇಂದ್ರಕ್ಕೆ ಸೇರುವ ಮುನ್ನ ಮನೆಯಲ್ಲಿ ಏನಾದ್ರೂ ಅಂದ್ರೆ ಒಬ್ಬ ಮಹಿಳೆಯಾಗಿ, ಓಕೆ, ಅಂದ್ರೆ ಹೆಣ್ಣಾಗಿ ಹುಟ್ಟಿದ ಮೇಲೆ ಮದುವೆ ಮಾಡ್ಕೊಂಡು ಇನ್ನೊಬ್ಬರ ಮನೆಗೆ ಹೋಗ್ಲೇಬೇಕಾಗುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಆ ತರದ್ ಏನಾದ್ರೂ ಓಕೆ ಸಂದರ್ಭಗಳು, ಸನ್ನಿವೇಶಗಳು ಉಂಟಾಗಿತ್ತಾ ನೀವು ಮದುವೆ ಆಗಿದ್ದು? ಅಥವಾ ಯಾಕಂದ್ರೆ ನೀವು ನೀವು ಹೇಳ್ತಾ ಇದ್ರಿ ನಾನು ಒಬ್ಬ ಸೇವಕನಾಗಿ ಕನ್ಯಾಕುಮಾರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರಿ. ಸೊ ಮನೆಯಲ್ಲಿ ಆ ತರದ ಏನಾದ್ರೂ ಸಮಸ್ಯೆಗಳು ಉದ್ಭವ ಆಗಿತ್ತಾ ಹೇಗೆ?
ಸಾಕಷ್ಟು ವಿಷಯಗಳು ಭಗವಂತ ಪೂರ್ವ ನಿರ್ಧಾರಿತ ಮಾಡಿ ಕಳಿಸಿರ್ತಾನೆ ಅನ್ನೋದು ಸಾಕಷ್ಟು ಅನುಭವ ಬಂದಿದೆ ಜೀವನದಲ್ಲಿ. ಯಾಕೆಂದರೆ ನಾನು ಹುಟ್ಟಿದ್ದು ಸರಸ್ವತಿ ಪೂಜೆ ದಿನ.
ಹಾ ಹಾ
ಅವತ್ತು ಬಂದು ನನ್ನ ಜಾತಕ ಬರೆದ ಪಂಡಿತರು ಹೇಳಿರ್ತಾರೆ, ಸರಸ್ವತಿ ಪೂಜೆ ದಿನ ಹುಟ್ಟಿದಾಳೆ, ತುಂಬ ಇವಳಿಗೆ ವಿದ್ಯೆ ಪ್ರಾಪ್ತಿ ಆಗುತ್ತೆ, ಹಾಗಾಗಿ ಅವಳು ಎಷ್ಟು ಓದ್ತಾಳೆ ಅಷ್ಟು ಓದಿಸಿ ಅವಳನ್ನ ನೀವು ಯಾವತ್ತೂ ತಡಿಬೇಡಿ ಅಂತ.
ತಡಿಬೇಡಿ.
ಹಾಗೆ ಅಷ್ಟು ಚಿಕ್ಕ ಹಳ್ಳಿಲಿ ಹುಟ್ಟಿ ಬೆಳೆದ್ರು ಕೂಡ ನಮ್ಮ ಪರಿವಾರದಲ್ಲೇ ಮೊದಲನೇ ಹೆಣ್ಣುಮಗಳು ಕಾಲೇಜಿಗೆ ಹೋಗಿದ್ದು.
ಹಾ ಹಾ
ಆ ರೀತಿ ಭಗವಂತನೇ ಜೊತೆ ನಿಂತು ಸಹಾಯ ಮಾಡ್ತಾ ಇದ್ದಾನೆ ಅಂತ ಒಂದು ನಂಬಿಕೆ.
ಅನ್ಸ್ತಾ ಇತ್ತು. ಓಕೆ. ಈ ಒಂದು ವಿವೇಕಾನಂದ ಕೇಂದ್ರದ ವಿದ್ಯಾಲಯ ಏನು ಕಲ್ಲುಬಾಳು ಅಲ್ಲಿ ಇದೆ, ಇಲ್ಲಿ ನೀವು ಇಲ್ಲಿ ಏನ್ ಸೇವೆ ಮಾಡ್ತಾ ಇದ್ದೀರಾ, ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಮತ್ತೆ ಆ ಮಕ್ಕಳಿಗೆ ಯಾವ ಯಾವ ತರದ ಚಟುವಟಿಕೆಗಳನ್ನ ಜೋಡಿಸ್ಕೊಂಡಿದ್ದೀರಾ?
ಈ ಶಾಲೆಯಲ್ಲಿ ಸುಮಾರು ನಾನ್ನೂರು ಮಕ್ಕಳು ಓದ್ತಾ ಇದ್ದಾರೆ. ಈ ಸಂಸ್ಥೆ ಉದ್ದೇಶ ಅಂದರೆ ಸ್ವಾಮಿ ವಿವೇಕಾನಂದರು ಶಿಕ್ಷಣದ ಬಗ್ಗೆ ತಿಳಿಸಿದ್ದಾರೆ. ನಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋ ಒಂದು ಶಿಕ್ಷಣ ಬೇಕು, ಮತ್ತು ನಮ್ಮ ವ್ಯಕ್ತಿತ್ವ ವಿಕಾಸ ಮಾಡ್ಕೊಳ್ಳುವಂಥ ಒಂದು ಶಿಕ್ಷಣ ಬೇಕು. ಮತ್ತು ಸ್ವಾಮೀಜಿ ಇದು ಹೇಳ್ತಾರೆ, education is nothing but the power to concentrate ಅಂತ.
ಕಾನ್ಸಂಟ್ರೇಟ್
ಹಾಗೆ ಏಕಾಗ್ರತೆಯನ್ನು ಬೆಳೆಸುವಂಥ ಒಂದು ಶಿಕ್ಷಣ. ಈ ಸ್ವಾಮೀಜಿಯ ಶಿಕ್ಷಣದ ಬಗ್ಗೆ ಏನೇನು ಕನಸುಗಳಿದ್ದಾವೆ ಅದನ್ನು ನನಸು ಮಾಡೋಕ್ಕಾಗಿ ಪ್ರಯತ್ನ ಮಾಡ್ತಾ ಇರೋ ಒಂದು ಸಂಸ್ಥೆ ಇದು.
ಸಂಸ್ಥೆ.
ಈ ವಿದ್ಯಾಲಯ ಕೂಡ ಅದೇ ಪ್ರಯತ್ನದಲ್ಲೇ ಇದೆ ಅಂತ ಹೇಳ್ಬೋದು.
ಯಾವ ರೀತಿ ಚಟುವಟಿಕೆಗಳನ್ನ ಮಕ್ಕಳಿಗೆ ಇಲ್ಲಿ ಬೋಧನೆ ಮಾಡ್ತೀರಾ? ಅಂದ್ರೆ ಪಠ್ಯಕ್ರಮ ಯಾವ ತರ ಇದೆ, ಮಕ್ಕಳಿಗೆ ಯಾವ ಸಮಯದಿಂದ ಪ್ರಾರಂಭ ಆಗುತ್ತೆ ಈ ಒಂದು ತರಗತಿಗಳು ಹೇಗೆ?
ಇದು ಒಂದು ಸ್ಟೇಟ್ ಬೋರ್ಡ್ ಶಾಲೆ.
ಓಕೆ.
ಹಾಗಾಗಿ ರೆಗ್ಯುಲರ್ ಶಾಲೆಯ ಕಾರ್ಯಕ್ರಮಗಳು ಬೆಳಿಗ್ಗೆ ಎಂಟೂವರೆಯಿಂದ ಸಂಜೆ ಮೂರುವರೆವರೆಗೆ ನಡೆಯುತ್ತೆ.
ಹಾ ಹಾ
ಆದರೆ ಪ್ರತಿನಿತ್ಯ ಬೆಳಿಗ್ಗೆ ಆರು ಗಂಟೆಗೆ ಸಾಕಷ್ಟು ಮಕ್ಕಳು ಶಾಲೆಗೆ ಬರ್ತಾರೆ.
ಓಕೆ, ಬೆಳಗ್ಗೆ ಆರು ಗಂಟೆಗೆ ಬರ್ತಾರೆ ಮಕ್ಕಳು.
ಆರು ಗಂಟೆಗೆ ಬರ್ತಾರೆ.
ಓಕೆ.
ಅದು ಮುನ್ನೂರ ಅರವತ್ತೈದು ದಿನ ಬರ್ತಾರೆ.
ಓ, ಯಾವುದಿದ್ರೂ ಸರಿನೇ.
ಅದು ಮಳೆ, ಬೇಸಿಗೆ, ಹಬ್ಬ, ಭಾನುವಾರ ರಜಾ ಅಂತ ಏನೂ ಇರಲ್ಲ.
<laughs> ಹಾ
ಮುನ್ನೂರ ಅರವತ್ತೈದು ದಿನನೂ ಬೆಳಿಗ್ಗೆ ಆರು ಗಂಟೆಗೆ ಬರ್ತಾರೆ. ಆಸಕ್ತಿ ಇರೋ ಮಕ್ಕಳು, ಅದೊಂದು ಸುಮಾರು ಒಂದು ಅರವತ್ತು ಜನ ಮಕ್ಕಳಿದ್ದಾರೆ.
ಹಾ ಹಾ
ಅವರು ಬೆಳಗ್ಗೆ ಬಂದು ಒಂದು ಒಳ್ಳೆ ನಮ್ಮ ಸ್ಪೋರ್ಟ್ಸ್ ಸರ್ ಇದ್ದಾರೆ.
ಹ್ಮ್
ಅವರವರಿಗೆ ಎಲ್ಲ ರೀತಿಯಾದ ಶಾರೀರಿಕ ಚಟುವಟಿಕೆಗಳನ್ನು ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾರೆ.
ಮಲ್ಲಕಂಬ ಇದೆ, ಆ ರೀತಿ ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡ್ತಾರೆ.
ಹ್ಮ್
ಜೊತೆಗೆ ಇಷ್ಟು ಒಳ್ಳೆ ಒಂದು ಗಾರ್ಡನ್ ಇದೆಯಲ್ಲ ಶಾಲೆಯಲ್ಲಿ, ಇದನ್ನೆಲ್ಲ ನೋಡ್ಕೊಳ್ತಾ ಇರೋದು ಮಕ್ಕಳೇ.
ಹ್ಮ್
ಈ ಶಾಲೆಯಲ್ಲಿರೋ ತೆಂಗಿನ ಮರದಿಂದ ತೆಂಗಿನಕಾಯಿ ಇಳಿಸ್ಕೊಳ್ಳೋದು ಕೂಡ ಮಕ್ಕಳೇ.
ಇಳಿಸೋದು ಮಕ್ಕಳೇ ಇಳಿಸ್ತಾರೆ.
ಹುಣಸೆ ಮರದಲ್ಲಿರೋ ಒಂದು ನಾಲ್ಕು ಕ್ವಿಂಟಲ್ ಹುಣಸೆಕಾಯಿ ಇಳಿಸ್ಕೊಳ್ಳೋದು ಇದೆ ಮಕ್ಕಳು.
ಓ ಹಾ ಹಾ.
ಈ ಶಾಲೆಯಲ್ಲಿ ಏನು ಎಲೆಕ್ಟ್ರಿಕಲ್, ಪ್ಲಂಬಿಂಗ್ ಅಂತ ಏನೇನು ಕೆಲಸ ಇದೆ ಅದನ್ನೆಲ್ಲ ನಮ್ಮ ಶಾಲೆ ಮಕ್ಕಳೇ ಮಾಡ್ತಾರೆ.
ಸೊ ಅದ್ಭುತ. ಯಾಕಂತಂದ್ರೆ ಈಗ ಕೆಲವೊಂದು ಕಡೆ ನಾನು ಮೊನ್ನೆ ತಾನೇ ಇತ್ತೀಚಿನ ದಿನಗಳಲ್ಲಿ ಪೇಪರ್ ಅಲ್ಲಿ ನಾನು ಓದಿದ್ದುಂಟು, ಒಬ್ಬ ಶಿಕ್ಷಕ ಒಬ್ಬ ವಿದ್ಯಾರ್ಥಿಗೆ ಒಂದು ಪರಕೆ ಇಟ್ಕೊಂಡು ಕಸ ಗುಡಿಸಿದ್ದಕ್ಕೆ ಅವನನ್ನ ಆ ಶಿಕ್ಷಕನನ್ನ ಅಂದ್ರೆ ಹೊರಗಡೆ ಅಂದ್ರೆ ಆ ಕೆಲಸದಿಂದ ತೆಗೆಯುವಂತ ಸರ್ಕಾರ ನಮ್ಮಲ್ಲಿದೆ. ಯಾಕಿದೆ ಅಂತಂದ್ರೆ ನಾವು ಚಿಕ್ಕವರಿರುವಾಗ್ಲೂ ಕೂಡ ಒಂದು ವೇಳಾಪಟ್ಟಿ ಹಾಕೊಳ್ತಾ ಇದ್ವಿ. ಈ ದಿನ ನಾನು ಶಾಲೆನ ಕಸ ಗುಡಿಸ್ತೀನಿ, ಈ ದಿನ ನಾನು ಬೋರ್ಡ್ ಅನ್ನ ಕ್ಲೀನ್ ಮಾಡ್ತೀನಿ, ಈ ದಿನ ನಾನು ಟೇಬಲ್ ಗಳನ್ನ ಜೋಡಿಸ್ಕೊಳ್ತೀವಿ ಅಂತ ಪೈಪೋಟಿ ಬಿದ್ದು ಮಾಡ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಆ ತರದ ಪರಿಸ್ಥಿತಿ ಅಂದ್ರೆ ಮಗುವಿಗೆ ಒಂದು ಕೆಲಸನೂ ಕೂಡ ಹೇಳ್ಬಾರ್ದು ಶಿಕ್ಷಕರು ಅಂತ ಆಗ್ತಾ ಇದೆ. ಸೊ ಇಲ್ಲಿ ಆ ಮಕ್ಕಳಿಗೆ ಅವ್ರದೇ ಆದ ಸ್ವಯಂ ಸೇವೆಯನ್ನ ಮಾಡ್ಕೊಳ್ಳುವಂತ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಾ. ಅಂದ್ರೆ ಇದು ಆ, ಮಾಡೋದ್ರಿಂದ ಹೇಗೆ ಮಕ್ಕಳಿಗೆ ಆಗುವಂತ ಬದಲಾವಣೆಗಳು ಯಾವ ತರ ಇದೆ?
ಒಂದು ಅಡ್ಮಿಷನಿಗೆ ಬಂದಾಗಲೇ ಪೋಷಕರಿಗೆ ಮಾತು ತಿಳಿಸ್ತೀವಿ.
ಓ
ಶಿಕ್ಷಣ ಅಂದರೆ ಕೇವಲ ಪುಸ್ತಕದಲ್ಲಿರೋದನ್ನ ಓದಿ ಒಂದು ಮೂರು ಗಂಟೆ ಪರೀಕ್ಷೆ ಬರೆಯೋದು ಶಿಕ್ಷಣ ಅಲ್ಲ.
ಹೌದು ಹೌದು.
ಶಿಕ್ಷಣ ಅಂದರೆ ನಾವೊಂದು ಜೀವನ ರೂಪಿಸ್ಕೊಳ್ಳೋಕ್ಕಿರುವಂಥ ಒಂದು ಅವಕಾಶ.
ಹಾ ಹಾ.
ಇದರಲ್ಲಿ ಇದೆಲ್ಲದೂ ನಾವು ಮಾಡಬೇಕಾಗುತ್ತೆ ಮಕ್ಕಳು. ಅದರಲ್ಲಿ ನಿಮ್ಗೆ ಆಸಕ್ತಿ ಇದ್ರೆ ಮಾತ್ರ ನಿಮ್ಮ ಮಕ್ಕಳನ್ನ ಈ ಶಾಲೆಗೆ ನೀವು ಸೇರಿಸಿ, ಇಲ್ಲಂದ್ರೆ ಸೇರಿಸಬೇಡಿ ಅಂತ. ಈಗಾಗಲೇ ಶಾಲೆಗೆ ಇಪ್ಪತ್ತೈದು ವರ್ಷ ಆಗಿದೆ ಪ್ರಾರಂಭ ಆಗಿ. ಹಾಗಾಗಿ ಈ ಶಾಲೆಯಲ್ಲೇ ಓದಿ ಇವತ್ತು ಒಳ್ಳೊಳ್ಳೆ ಉದ್ಯೋಗದಲ್ಲಿರೋ ಸಾಕಷ್ಟು ಮಕ್ಕಳನ್ನ ನೋಡ್ತಾ ಇದ್ದಾರೆ ಸುತ್ತಮುತ್ತಲವರು.
ಹ್ಮ್
ಆ ಮಕ್ಕಳ ರೀತಿನೇ ನಮ್ಮ ಮಕ್ಕಳು ಬೆಳಿಬೇಕು, ಅದಕ್ಕಾಗಿ ನಾವು ಈ ಶಾಲೆಗೆ ಸೇರಿಸ್ತೀವಿ ಅನ್ನುವಂಥ ಸಾಕಷ್ಟು ಪೋಷಕರಿದ್ದಾರೆ.
ಪೋಷಕರು ಇದ್ದಾರೆ.
ಹಾಗಾಗಿ ಯಾವ ಪೋಷಕರು ಮಕ್ಕಳು ಏನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ಲ.
ಹ್ಮ್. ಆ, ಸ್ವಾಮಿ ವಿವೇಕಾನಂದರ ಬಗ್ಗೆ ಇರುವಂತ ಕಲ್ಪನೆಗಳು ಮತ್ತೆ ಅವರ ವಿಚಾರದಲ್ಲಿ ಯೋಗ ಯಾವ ತರ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀರಾ?
ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಇಂಗ್ಲಿಷಲ್ಲಿ ಒಂದು ತುಂಬಾ ವಿಶೇಷವಾದ quotation, each soul is potentially divine. ಅಂದ್ರೆ ಒಬ್ಬೊಬ್ಬರಲ್ಲೂ ದೈವಿಕ ಶಕ್ತಿ ಅಡಗಿ ಅವ್ಯಕ್ತವಾಗಿದೆ.
ಹ್ಮ್ ಹ್ಮ್.
ಆ ದೈವ ಶಕ್ತಿಯನ್ನ ವ್ಯಕ್ತಗೊಳಿಸೋದೇ ಜೀವನದ ಉದ್ದೇಶ. ಅದನ್ನು ಕರ್ಮಯೋಗದ ಮಾರ್ಗವಾಗಲಿ, ಜ್ಞಾನಯೋಗದ ಮಾರ್ಗದಿಂದಾಗಲಿ, ಭಕ್ತಿಯೋಗದಿಂದಾಗಲಿ ಅಥವಾ ರಾಜಯೋಗದಿಂದಲಾಗಲಿ ನೀವು ಆ ಹಂತವನ್ನು ತಲುಪಬೇಕು, ಅದು ಜೀವನದ ಉದ್ದೇಶವನ್ನು ಸಾರ್ಥಕಪಡಿಸ್ಕೋಬೇಕು ಅನ್ನೋದು ಸ್ವಾಮಿ ವಿವೇಕಾನಂದರ ಒಂದು ಯೋಗದ ಬಗ್ಗೆ ಅವ್ರು ಕೊಟ್ಟಿರೋ ಒಂದು ಸೂಕ್ತಿ ಇದೆ.
ಉದ್ದೇಶ. ಹ್ಮ್ ಹ್ಮ್.
ಅದನ್ನೇ ವಿವೇಕಾನಂದ ಕೇಂದ್ರದಲ್ಲಿ ನಾವು ಅಳವಡಿಸ್ಕೊಂಡಿರೋದು. ಯಾಕೆಂದ್ರೆ ನಮ್ಮ ಒಂದು ರುಟೀನ್ ಏನಿರುತ್ತೆ ಅಂದರೆ, ಬೆಳಗ್ಗೆ ಐದು ಕಾಲಿಗೆ ಪ್ರಾರ್ಥನೆ ಇರುತ್ತೆ.
ಹ್ಮ್.
ಅದ್ರ ಜೊತೆಗೆ ನಾವೊಂದು ಚಿಕ್ಕ ಹೋಮ ಅಗ್ನಿಹೋತ್ರ ಕೂಡ ಮಾಡ್ತೀವಿ, ಅದು ಈ ಪ್ರಕೃತಿಗಾಗಿ.
ಹೌದು.
ಅದಾದ ಮೇಲೆ ಬೆಳಗ್ಗೆ ಕರ್ಮಯೋಗ ಶ್ಲೋಕ ಸಂಗ್ರಹ, ಭಗವದ್ಗೀತೆಯಿಂದ ಕರ್ಮಯೋಗದ ಬಗ್ಗೆ ವಿಶೇಷವಾಗಿ ಸೆಲೆಕ್ಟ್ ಮಾಡಿರುವಂಥ ಇಪ್ಪತ್ತೇಳು ಶ್ಲೋಕಗಳನ್ನು ಹೇಳ್ತೀವಿ.
ಹ್ಮ್ ಹ್ಮ್.
ಅದು ಮುಗಿದ ನಂತರ ರಾಜಯೋಗದ ಭಾಗವಾಗಿ ಸ್ವಲ್ಪ ಯೋಗಾಸನ, ಪ್ರಾಣಾಯಾಮ ಕೂಡ ಅಭ್ಯಾಸ ಮಾಡ್ತೀವಿ.
ಓಕೆ.
ನಾವು ಮಾತ್ರ ಅಲ್ಲ, ಮಕ್ಕಳು ಕೂಡ ಇದೇ ಅಭ್ಯಾಸ ಮಾಡ್ತಾರೆ.
ಇದು ನಾವು ರಾಜಯೋಗ ಅಂತ ತಗೊಂಡ್ರೆ, ಮತ್ತೆ ಶಾಲೆಯಲ್ಲಿ ಬೆಳಗಿಂದ ಸಂಜೆವರೆಗೆ ಮಾಡೋದು ಕರ್ಮಯೋಗದ ಒಂದು ಭಾಗ ಆಗುತ್ತೆ.
ಹ್ಮ್.
ಮತ್ತೆ ಈ ಇಷ್ಟು ದೊಡ್ಡ ಗಾರ್ಡನ್ ಬೆಳೆಸೋದು ಕೂಡ ಇದೆ ಮಕ್ಕಳು. ಹಾಗೆ ಇದೆಲ್ಲ ಕರ್ಮಯೋಗದ ಒಂದು ಭಾಗ ಅಂತ ಹೇಳ್ಬೋದು. ಮತ್ತೆ ಶಾಲೆಯಲ್ಲಿ ಕೇವಲ ಪಠ್ಯಪುಸ್ತಕದಲ್ಲಿರೋದು ಪಾಠ ಮಾತ್ರ ಮಾಡಲ್ಲ, ಅದನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು. ಉದಾಹರಣೆಗೆ ಕೆಲವೊಂದು ಕಾಂಟ್ರವರ್ಷಿಯಲ್ ಬರುತ್ತೆ.
ಹೌದು
ಉದಾಹರಣೆಗೆ ಇವಾಗ ಮಕ್ಕಳಿಗೆ ಹಿಸ್ಟ್ರಿ ಕಲಿಸುವಾಗ ಟೆಕ್ಸ್ಟ್ ಬುಕ್ಕಲ್ಲಿ ಇರೋದೇ ಬೇರೆ, ನಿಜವಾದ ಚರಿತ್ರೆನೇ ಬೇರೆ.
ಹೌದು ಹೌದು. ಹಿಸ್ಟ್ರಿ ಇತಿಹಾಸನೇ ಬೇರೆ.
ಆವಾಗ ಈ ಮಕ್ಕಳಿಗೆ ನಾವು ಅದೆರಡನ್ನೂ ಹೇಳ್ತೀವಿ, ನಿಜವಾಗಿ ಇದು, ಆದರೆ ನಿಮ್ಮ ಪರೀಕ್ಷೆಗಾಗಿ ನೀವು ಇದನ್ನ ಓದಬೇಕಾಗುತ್ತೆ, ಬರಿಬೇಕಾಗುತ್ತೆ.
ಹೌದು
ಹಾಗೆ ಮಕ್ಕಳಿಗೆ ಒಂದು ಆ ಸ್ಪಷ್ಟತೆನೂ ಕೊಡ್ತೀವಿ, ನಿಜವಾಗಿದ್ದೇನು, ಆದರೆ ಇವತ್ತಿನ ಸಮಾಜದಲ್ಲಿ ಹೊಂದಾಣಿಕೆ ಮಾಡ್ಕೋಬೇಕಾದ್ರೆ ನಾವೇನು ಮಾಡಬೇಕು ಅಂತ.
ಹೌದು.
ಇದು ಒಂದು ರೀತಿಯಲ್ಲಿ ಜ್ಞಾನಯೋಗ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್.
ಜ್ಞಾನಯೋಗ ಅಂತಿಮವಾಗಿ ಆತ್ಮ ಸಾಕ್ಷಾತ್ಕಾರಕ್ಕೆ ಅಂದ್ರೂ ಕೂಡ ಈ ವಯಸ್ಸಲ್ಲಿ ವಿಚಾರ ಸ್ಪಷ್ಟತೆ ಹಾಗೆ ಎಲ್ಲ ನಾಲ್ಕು ಯೋಗಗಳು ಒಂದು ಸಮನ್ವಯ ಆಗಿರುವಂಥ ಒಂದು ಕಾರ್ಯ ಇದು ಅಂತ ಹೇಳ್ಬೋದು.
ಹೌದು, ಬೇಕು. ಹಾ. ಈ ಒಂದು ವಿವೇಕಾನಂದ ಕೇಂದ್ರದ ವಿದ್ಯಾಲಯದಲ್ಲಿ ಇರುವಂತ ಮಕ್ಕಳು ತಮ್ಮದೇ ಆಗಿರ್ತಕ್ಕಂಥ ಕರಕುಶಲತೆಗಳಿಂದ ಸಾಕಷ್ಟು ವಿಷಯಗಳನ್ನ, ಓಕೆ, ಸಾಕಷ್ಟು ಕ್ರಿಯೇಟ್ ಕ್ರಿಯಾತ್ಮಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಮಾಡಿದ್ದಾರೆ. ಈ ಒಂದು ಸಂಚಿಕೆ ನಾವು ಇಲ್ಲಿಗೆ ವಿರಾಮವನ್ನ ನೀಡ್ತಾ ಇದ್ದೀವಿ. ಹಾಗೆ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ನಮ್ಮ ಹೋಗ್ಬಿಟ್ಟು ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ.